ಅಣ್ಣ ಇದು ಯಾವ್ರಿ?
ಮಗ ರಾಹುಲ್
ಗುಂಡು ಸರ್ಪ್ರೈಸ್. ಸೊ ಹಿಂಗೆಲ್ಲ ಟಾಲರೇಟ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅಣ್ಣ ಮ್ಯೂಸಿಕ್ ಕೇಳಂಗ ಮ್ಯೂಸಿಕ್ ನಾನು ಅನ್ಸ್ಬೇಡಿ ಮ್ಯೂಸಿಕ್ ಇಲ್ಲಿ ಜನ ಫಾಲ್ತು ಅದ್ರಿ ಇದು ರೆಸ್ಟೋರೆಂಟು. ಬಂದಾಗ ಒಂದ್ಸಲ ಐದೈದು ಸಾವಿರ ರೂಪಾಯಿ ತರ್ಬೇಕ್ರಿ.
ಅಷ್ಟು ಬಂಡಿ ಅಂತ ಜನ ವಿಡಿಯೋ ಮಾಡ್ರಿ, ಜನ ಫಾರ್ಮ್ದಾಗ ಬರ್ಬೇಕಂತ ಅವ್ರ ಬಂಡಿ.
ಸ್ವಾಗತ ಸುಸ್ವಾಗತ ಮಾಡ್ರಿ ಬಡಾಲಿ ಅಂತ ನಿಮ್ಮ golden loki guys. So ಇವತ್ತು ಏನಪ್ಪ ಅಂತಂದ್ರೆ ನಮ್ಮ ಮಮ್ಮಿಗೆ ಸ್ವಲ್ಪ ಮತ್ತೊಂದು ಸಾರಿ ಹೋಗಿ ತಾಂಡ್ರು ಹೋಗಿ ಆಯುರ್ ಆಯುರ್ವೇದಿಕ್ ತರದ್ರಿ. ಯಾಕಂತಂದ್ರೆ ನಾವು ಎಲ್ಲಿಂದು ಹಾಸ್ಪಿಟ್ ನಮ್ಮ ಮಮ್ಮಿಗೆ ಬಿಟ್ಟು ಅಲ್ಲಿಂದ ನಾವು ಧಾರವಾಡಕ್ಕೆ ಹೋಗೋದ. ಸೊ ಧಾರವಾಡದ ಕಾಂಪಿಟೇಟಿವ್ ಎಕ್ಸಾಮ್ ಓದಿ ಏನಾದರೂ ಗೌರ್ಮೆಂಟ್ ನೌಕರಿ ತೊಗೊಳ್ಳೋದು ಅಂತ ಇನ್ನೊಂದು ಆಸೆ ಇದೆ. ಸೊ ಟೆಂತ್ ಪರ್ಸೆಂಟೇಜ್ ಯಾರ್ದಾದ್ರು ಕರೆಕ್ಟಾಗಿ ಇದ್ದಿದ್ದು ಅಂತಂದ್ರೆ ಪೋಸ್ಟ್ ಆಫೀಸ್ನಾಗ ಬಿಟ್ಟಾವ ನೋಡ್ರಿ. ಹಾಕೋರಿದ್ರೆ ಹಾಕ್ರಿ, ಜಾಬ್ ಸಿಕ್ತು ಅದ ಸುಮ್ಮನೆ ಮಾಡ್ರಿ ಅದ್ರೊಳಗೆ. ಹಾಂ ನಾ ಹಾಕಿನಿ ನೋಡಮ್ಮ, ನಂದು ಏಟಿ ಏಟ್ ಅದ ಟೆಂತಾಗ ಆಗಲ್ಲ ಉಂಡಿಲ್ಲ. ಯಾಕಂದ್ರೆ ಲಾಕ್ಡೌನ್ದಾಗ ಸುಮ್ಮನೆ ಅ ಆ ಬರಲ್ದಕ್ಕೆ ಅವ್ರ ಅವ್ವ ಅಪ್ಪನ ಹೆಸರು ಬರಲ್ ಬರ್ಲ್ಯಾಕ ಬರಲ್ದಕ್ಕೆಲ್ಲ ಏನು ಮಾಡ್ಯಾವ ಅಂತಂದ್ರೆ ನೈಂಟಿ ಟು ನೈಂಟಿ ತ್ರೀ ಕೊಟ್ಟಾವ. ಸೊ ಕಟ್ ಆಫ್ ಬಂದು ಅಲ್ಲಿ ನಿಂದಿರ್ಲತ್ತದ. ಸೊ ನಮಗೆ ಎಲ್ಲಿಂದ ಕಷ್ಟಪಟ್ಟು ಓದೋರಿಗೆ ಬೆಲೆ ಇಲ್ದಂಗೆ ಆಗ್ಯದ ಈಗ. ಸೊ ಆಗಲ್ಲ. ದಿಲೀಪನ ಊರಿಗೆ ಹೋಗಿ ದಿಲೀಪ ಕರ್ಕೊಂಡು ಬಂದೆವು. ಇವಾಗ ಎಲ್ಲಿದ್ದೆವು ಅಣ್ಣ? ಯಾವ ಊರದರಿ ಇದು?
ಚಿಂಚೋಳಿ.
ಚಿಂಚೋಳಿಗೆ ಬಂದೇವಲ್ಲ.
ಚಿಂಚೋಳಿ ಬಂದ ನಾಷ್ಟ ಮಾಡಕ್ ಚಿಂಚೋಳಿ ಬಂದೇವ್ರಿ.
ಹಾ, ಒಂದ್ ಪ್ಲೇಟ್ದಾಗ ಮೂರು ವಡ ಬರ್ತಾವೇನ್ರಿ? ಮಕ್ಕಳಿಗೆ ಕೊಟ್ರಿ ನಮ್ಗೆ ಯಾಕೋರಿ ಇವರು ಅಡ ಸರ್ ನಮಸ್ಕಾರ ರೀ.
ನಮ್ ಕಡೆ ಅಡ್ಡೆ ಬರ್ತಾವ್ರಿ.
ಆರಾಮ್? ಹಾ ಆರಾಮ್ ಸರ್, ಆರಾಮ್ ರೀ. ಏಟದ್ರಿ ಸರ್ ಇದಕ್ಕೆ ದುಡ್ಡು?
ಮೂವತ್ತು.
ಮೂವತ್ತು ಅಂದ್ರೆ ಹತ್ತು ರೂಪಾಯಿ ಒಂದು, ನಮ್ಮವ್ರಿಗೆ ಇಪ್ಪತ್ತು ರೂಪಾಯಿ ಕೊಡ್ತಾರೆ. ಸಣ್ಣ ಹಾಕ್ಯಾರ. ಟಿಫಿನ್ ಮಾಡ್ತೇವ್ರಿ, ಟಿಫಿನ್ ಮಾಡಿ ನೋಡ್. ಹಾ ರೀ,
ಅವ್ರಿಗೆ ಮಾತು ಬರಲ್ಲ ಅವ್ರಿಗೆ.
ಮಾತು ಬರಲ್ರಿ
ಕಾರ್ಮಿಕರು
ಕಾರ್ಮಿಕರು. ನಾವು ಈಗ ನಮಸ್ಕಾರ ಮಾಡ್ತ ನೋಡ್ರಿ ಅವ್ರು ವಾರ್ಡನ್ ಸರ್ ನಮ್ದು
ಎಲ್ಲಿ ಗುಣಬಂದವು ಹೊರ ಕೊಡ್ಸ್ಕೊಡವ
ಚುಡುಪ ವಾರ್ಡನ್ ಸರ್. ಹೊರ ನೀ ಯಾಕಿದ್ದೆ ಹೊರ ನೀ ಬರೋ
ಓಟ್ ಓದಿ ಬರ್ದಿ ಈಗ ಡಿ ಸಿ ಜಾಬ್ ಅಂದ ಇವನಿಗೆ.
ಹಾ ಬರ್ತೀರಿ, ಏನ್ ದೊಡ್ಡ ವಿಷಯ ಅಲ್ಲ. ನಾ ಸುಮ್ಮ ಆಮೇಲೆ ತೋಡಿಲ್ಲ ಅಷ್ಟೇ. ಮಾತು ಹೇಳ್ಕೊತ ಕುಂದ್ರಿ ವಡ ತಣ್ಣ ಐತವ ಮೂರು.
ಅಣ್ಣ
ನಮ್ ನಮ್ ದೋಸ್ತನ್ರಿ ಇವ. ನಾ ಒಂದೇ ಮಾತು ಮುಂಜಾನೆ ಫೋನ್ ಹಚ್ಚ, ಬಾ ಮಗ ಇಲ್ಲಿಗೆ ಹೋಗಿ ಬರದ್ದ ಅಂದ್ರೆ ಹ್ಞೂ ಅಂದನು. ಬಟ್ ಇವತ್ತು ಒಂದ್ ಹುಡುಗಿ ಜೊತೆ ಹೋಗಿತ್ರಿ, ಹುಡುಗಿ ಜೊತೆ ಹೋಗೋದ್ ಬಿಟ್ಟು ನನ್ಸ್ಕೊಂಡ್ ಬಂದನವ. ಅದು ದೋಸ್ತಿ ಅಂದ್ರ. ಹಾ ನೋಡ್ರಿ ಇದು ವಡಾ ಚಟ್ನಿ ಸಾಂಬಾರು. ಚಟ್ನಿದಾಗ ಪೂರಾ ಹಿಟ್ಟದ್ರಿ. ಅದಕ್ಕೆ ಮತ್ತೊಂದ್ಸಲ ಅವಲಕ್ಕಿ ಸಿಂಗಲ್ ಅವಲಕ್ಕಿ ತಗೊಂಡು ಹಿಟ್ಟಿನ ನಂಬರ್ ಹಾಕೊಂಡು ಅಲ್ರಿ. ಮಾಮ ನಾಷ್ಟ ಮಾಡೈತ್ರಿ? ಹಾ ನಾಷ್ಟ ಆಗ್ಯದ್ರಿ. ಅವ್ರಿಗೆ ಹಾಸ್ಪಿಟಲ್ ಗುಟ್ಕ ಬೇಕು ರೀ.
ಪೈಲೆ ಬಾರಿ ಇದ್ರು ಅಣ್ಣ, ಸ್ಮಾರ್ಟ್ ಇದ್ರು, ಬಾರಿ ಇದ್ರು.
ಇವ್ರು
ಇವರು ಯಾಕೆ ಹಿಂಗಾದ್ರ ಮತ್ತೆ?
ಏ ಹಾ, ಇಲ್ಲ, ಆಟೋದ ಆಟೋದಾಗ ಬರ್ರಿ ರೋಡ್.
ಅಮಿತಾಬ್ ಬಚ್ಚನ್ ಪ್ಲೇ ಕಾಣತ್ತಾರೆ ಜರ.
ಹಾ,
ಸರ್ ಈಗ ಯಾಕೆ ಬಕ್ಕಳು ಬೇಕಾಗಿರಿ?
ನೋಡಿ ಎಲ್ಲ ಜರ ರೊಕ್ಕ ಬರ್ತಿದ್ರು.
ಏ ಪೈಲೆ ಬಾರಿ ಇದ್ದಿದ್ರು ಅವ್ರು, ಒಂದೊಂದು ಮುಂಡಿ ಹಿಂಗಿತ್ತು.
ನೋಡಿ ನಿನಗ ನೋಡಿ ನಿನಗ ನಿನಗೆ ಭಾಳ ದಿವಸ ಆಯ್ತು ನೋಡಿ, ಈಗಲ್ಲ ಮತ್ತೆ ಇಪ್ಪತ್ತು ವರ್ಷ ಆಯ್ತು ನೋಡಿ.
ಏ ವೀಕ್ ವೀಕ್ ಯಾವಾಗ ನೋಡಿರಿ? ನಾ ಹುಟ್ಟ ಇಪ್ಪತ್ನಾಲ್ಕು ವರ್ಷ. ಯಾರ ಸರ್ ಒಂದು ಚಿಂಚೋಳಿ ಡಿ ಸಿ?
ಏ ಇಲ್ರಿ, ಇಲ್ಲಿನವ್ರ ಯಾರ, ಬಟ್ ಜರ ಮೈಂಡ್ ಸರಿಯಾಗಿ ಅದ್ಕರೆ ಜರ ಇದು ಆಯ್ತು.
ಹಾ ಹಾ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿದಂಗ ಕಾಣುತ್ತಾರೆ. ನೋಕಂದ್ರೆ
ಅಣ್ಣ, ಹಾ, ಹೋಗಣ್ಣ.
ಚಾಲೋ ಐತ್ ನೋಡ್ರಿ. ಹಾ thank you ಹೇಳ್ರಿ ಅಣ್ಣ. ಹಾ
ಅದ್ ನಾಷ್ಟದ ಬಂಡಿ ಅಂತ ಜರ ವಿಡಿಯೋ ಮಾಡ್ರಿ, ಜರ ಫಾರ್ಮ್ದಾಗ ಬರ್ಬೇಕಂತ ಅವ್ರ ಬಂಡಿ.
ನಾಷ್ಟದ ಬಡ್ಡಿ ಅವ್ರ ಜರ ಏನೋ ಚಲೋ ನಾಷ್ಟ ಮಾಡಲ್ಲ ಅವರು.
ಈಗ ನಾಷ್ಟ ಮಾಡ್ದಲ್ಲಪ್ಪ, ಸರಿಯಾಗಿಲ್ಲ. ವಡ ಗಿಡ ಏನ್ ಸರಿಯಾಗಿದ್ದಿದ್ದಿಲ್ಲ.
ನೀವು ಇದು ಚಟ್ನಿ ಚಟ್ನಿ ನಮ್ಮ ಬೀದರ್ ಬಂದಿರಿ ಯಾವಾಗಾರ?
ಹಾ ಬನ್ನಿ.
ಚಟ್ನಿ ತಿಂದಿರಿ ಹೆಂಗಿರ್ತದ?
ಹಾ ತಿನ್ನಿ.
ಕೊಬ್ಬರಿ ಇರ್ತದ, ಹಿಟ್ಟಿನ ನಂಬರ್ ಇರ್ತದ?
ಕೊಬ್ಬರಿ ಇರ್ತದೆ.
ನಿಮ್ಮ ಹಿಟ್ಟು ಹಾಕ್ತಾರೆ ನೀವು.
ಅಂದ್ರೆ ಇಲ್ಲಿಂದ ಬೇರೆ ಅಲ್ಲಿಂದ ಬೇರೆ ಅಣ್ಣ. ಆ ಊರಾಗ ಬೇರೆ, ಈ ಊರಾಗ ಬೇರೆ, ತಾಂಡ್ರಾಗ ಬೇರೆ.
ಹಾ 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 ಲೈಟ್ಲೆ ಹಾ ಹಾ ಓಕೆ ಓಕೆ ಹಾ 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 ಹೆಂಗಿರುತ್ತೆ
ಅಂದ್ರೆ ಎಲ್ಲಿ ಎಲ್ಲಿನ ಟೇಸ್ಟ್ ಅಲ್ಲಿಂದ ಬೇರೆ ಬೇರೆ. ನಿಮ್ ಊರಾಗಿಂದ ಇಲ್ಲಿ ಸಿಗಲ್ಲ, ಇಲ್ಲಿಂದ ಅಲ್ಲಿ ಸಿಗಲ್ಲ. ಹಂಗಾಗಿ ಆ ಬಂಡಿಗಂತ ಜರ ವಿಡಿಯೋ.
ಪ್ರಕಾರ ಅದನ್ನು ಕರೆಕ್ಟ್ ಅದ ರೀ. ಯಾವ ಯಾವ ಶೈಲಿ ಎಲ್ಲೆಲ್ಲಿ ಹೆಂಗೆ ಇರುತ್ತೆ ಗೊತ್ತಿಲ್ಲ. ನಮ್ ಕಡೆ ಕೊಬ್ಬರಿ ಚಟ್ನಿ ಮಾಡಿದ್ರೆ, ಬಟ್ ಇಲ್ಲಿ ಹಿಟ್ಟಿನ ನಂಬರ್ ಚಟ್ನಿ ಮಾಡ್ತಾರೆ. ನಡಿ ಅಣ್ಣ ಹೋಗಮ್ಮ. ಇಲ್ಲೇ ಇರಲ್ಲ ಗಾಡಿ ತೊಗೊಂಡೋಗ. ಹೆಂಗದ ಇದು? ಏ ರಾಯಲ್ ಎನ್ಫೀಲ್ಡ್ ಅದ ಇದು. ಅರೇ ಭೈ ಅಣ್ಣ, ಹಾರ್ಲೆ ಡೇವಿಡ್ಸನ್ ಕಂಡಂಗ ಕಾಣಲ್ಲ ದೂರಿಂದ. ಹಾ ಕಿಲೋಮೀಟರ್ ಬಂದೇವ್ ದಿಲೀಪ್ ನಾವೀಗ.
ಒಂದು ಸೆವೆಂಟಿ.
ಅಷ್ಟು ಕಿಲೋಮೀಟರ್ ಇಲ್ಲಿ ಬರೋದ್ರಾಗ್ರ ಕಣ್ಣ ಮೂಗಿನ ಕುಂಡ ಎಲ್ಲ ಧೂಳಿ ಧೂಳಿ ಧೂಳಿ,
ಹೆಂಗದ ಎದ್ರಿಂದ ಕೂಡ ಕಾಣಲ್ಲ
ಪೂರಾ ಸ್ನೋ ವೈಟ್ ಅದ್ರಿ ಫುಲ್ ಇದು ಮಣ್ಣು. ಇಲ್ಲೆಲ್ಲ ಸ್ವಲ್ಪ ಮಣ್ಣಿನಾಗ ಲವಣತೆ ಕಮ್ಮಿ ಅವ. ಸೊ ಇವಾಗ ಇಲ್ಲಿ ಬಂದೀವಿ, ಅವ್ರ ಮನೆ ಮಲ್ಕೊಂಡ್ರೆ ಮಾಡ್ರೆ ಗೊತ್ತಿಲ್ಲ. ಸೊ ಇಲ್ಲಿ ಏನದ ಅಂತಂದ್ರ ಬಂದಾಗ ಒಂದ್ಸಲ ಐದೈದು ಸಾವಿರ ರೂಪಾಯಿ ತರ್ಬೇಕ್ರಿ. ಗಾಡಿ ಐನೂರು ರೂಪಾಯಿ ಎಣ್ಣೆ ಹಾಕ್ಸ್ಬೇಕು. ಮೇಡಮ್ ಅವ್ರು ಬಂದರಪ್ಪ. ಒಂದು ವಾರಕ್ಕೆ ಒಂದ್ಸರಿ ಐದು ಸಾವಿರ ರೂಪಾಯಿ ಬೇರೆ ಬೇಕ್ರಿ. ವಾರಕ್ಕೆ ಒಂದು ಐದು ಸಾವಿರ ರೂಪಾಯಿ. ಎಷ್ಟೋ ಜನ ಒಂದು ತಿಂಗ್ಳಿಗೆ ಹದಿನೈದು ಸಾವಿರ ರೂಪಾಯಿ ಹನ್ನೆರಡು ಸಾವಿರ ರೂಪಾಯಿ ಕೂಡ ಕಂಪನಿದಾಗ ಕೆಲಸ ಮಾಡ್ಲತ್ತಾರ. ಬಟ್ ಇಂಥವೆಲ್ಲ ಪ್ರಾಬ್ಲಮ್ಸ್ ಬಂದವ್ರು ಅಂತಂದ್ರೆ ಅವು ದುಡ್ಡು ಎಲ್ಲಿ ಕಡೆಗೆ ಹತ್ತಲ್ರಿ. ದಿಲೀಪ್, ನಿನ್ನ ಎಕ್ಸ್ಪೀರಿಯನ್ಸ್ ಏನ ಶೇರ್ ಮಾಡ್ರಿ ಸ್ವಲ್ಪ.
ಏನು ಮಾಡಿ ಅಂದ್ರೆ ಒಂದು ತಿಂಗಳದ ಪಗಾರ ಎಲ್ಲ ಒಂದಿನ ಪೇಮೆಂಟ್ ಆಯ್ತದ ಅಲ್ಲಿ.
ಹ್ಞೂ ಇದು ಪಗಾರ ಬೇರೆ ಹತ್ತಲ್ಲ ಮತ್ತು ಭಾಳ ಕಮ್ಮಿ ಅದ. ನಿಮಗೆ ಎಷ್ಟು ಕೊಡ್ತಾರ ಅಂತ ತೋರಿಸಿದ್ಮೇಲೆ ನೋಡ್ರಿ ನೀವು ಎಷ್ಟು ಇರ್ತದೆ ಅದಕ್ಕೆ ಇಷ್ಟು ದುಡ್ಡು. ಮತ್ತು ಅದ ನೋಡ್ರಿ ಇದು ಇಷ್ಟು ಇದಿಷ್ಟಕ್ಕೆ ಅದೊಂದು ಗೋಲಿ ಒಂದು ತಗೋ. ಹ್ಞೂ ಅದಿಷ್ಟಕ್ಕೆ ಅದಿಷ್ಟಕ್ಕೆ ಎರಡು ಏಳು ಎರಡೂವರೆ ಸಾವಿರ ಒಂದು ವಾರಕ್ಕೆ ಆಗೋಷ್ಟು ಅದ ರೀ ಅದು. ಎರಡು ಕಲ್ತು ಐದು ಸಾವಿರ ಎರಡು ವಾರದು.
ಮಾಡ್ತಾನೆ ಇವನು ಅವನು ಕಾಡಿ ಕಪ್ ಸುಳಿ ನೋಡಕ್ಕೆ ಕಾಡಿ ಕಪ್ ದಲಿದ್ರ ಸುಳ್ಳು ಹೂ ಮಾಡ್ತಾನೆ ಇವ.
ತೋರ್ಸ. ಅವ ಮೀಸಿನಿ ಹೆಂಗ ಹಚ್ಕೊಂಡನ್ರಿ ಅಂದ್ರ ಹಂಚಿನ ಮೇಲಿಂದ ಮಸಿ ಒರ್ಸ್ಕೊಂಡು ಈ ಮಾಡ್ಯಾನವ, ಜುಗಾಡ್ ಮಾಡ್ತಾನ ಮಂಜಣ್ಣ. ಈ ಮಂಜಣ್ಣನ ಬಗ್ಗೆ ನಮ್ ದಿಲೀಪ್ ತಲಿ ಕೆಡ್ಸ್ಕೊಳತ್ತಾನ. ಇಡೀ ತಲಿ ಜೀವನ ಕೆಡ್ಸ್ಕೊಂಡಿನ ಅಂದ್ರೆ ಹೇಳ್ತಾನೆ ಪಾಸ್ ಐತಿ, ಒಂದ್ ಪೇಪರ್ ಬೇಕೈತಿ. ಏಟ್ ದೂರ ತರ್ಲಕ್ಕೆ ಬಂದೇವ್ರಿ ಐದು ಸಾವಿರ ರೂಪಾಯಿ ಕೊಟ್ಟಿ. ಅದು ಇಲ್ಲೇ ಬಿಸಾಕ್ ನಡೆದ ಕೆಳಗೆ ನೆನಪು ಹೋಗಿ.
ಅಂದ್ರೆ ನಾವು ಬಂದ್ ಮ್ಯಾಗ ಏನ್ ದಂಧೆ ಮಾಡತ್ತೇವೆ ನೀವೇ ಲೆಕ್ಕ ಹಾಕ್ರಿ.
ಹಾ, rule number one, don't trust any girls.
Rule number two, trust only.
ಯಾರೇ ನನ್ನಂತ ಚೆಲುವೆ ಯಾರೇ, ಕಡಲಂತ ಕಣ್ಣೋಳೆ ಮನಸ್ಸಂತ ಮನ ಮಗುವಂತ ಮನದೋಳೆ ನನ್ನಂತ ಚೆಲುವೆ ಯಾರೇ, ನನ್ನಂತ ಚೆಲುವೆ ಯಾರೇ. ನಾನು ನಮ್ ದಿಲೀಪ್ ಇಲ್ಲಿ ಎಲ್ಲೋ ಮಂಡಿ ಕುಂಡಿ ಅದ ಇಲ್ಲಿ ಮೆಟ್ರೋ ಮನೀಲಾ welcome ಏನೇನೋ ಅದ ಇದು ಹೊಸ ಹೊಸದು. ಇದು ದಿಲೀಪಗ ವೆಜಿಟೇ ನಾನ್ ವೆಜಿಟೇರಿಯನ್ ನಡೀತದ. ಬಡತನ್ರಿ ನಾವು ಜಾಸ್ತಿ ಬಡತನ ಅದಲ್ರಿ, ಗೊತ್ತಾಗಲ್ಲ ಅದು ಎಲ್ಲಿ ತೆಗಿಬೇಕು ಡೋರ್ ಎಲ್ಲದ. ಊಟ ಮಾಡ್ಲಾಕ ಬಂದ್ವಿ, ಭಾಳ ಹಸು ಆಗ್ಯಾವ, ಭಾಳ ಹಸು ಆಗಿದ್ದ ಸಂಬಂಧ ಊಟ ಮಾಡ್ಲಾಕ ಬಂದ್ವಿ ನಾವು. ಟಾಯ್ಲೆಟ್ ಅದ ಇದು, ಇದ್ರದ್ದು ಒಳಗೆ ವಿಡಿಯೋ ಮಾಡೋದ್ರೆ ಮಾಡ್ತೇವೆ, ಹಂಗೇನಿಲ್ಲ. ಈಗ ಬಂದ್ರ ಮಾಲಕರು ಒಮ್ಮೆ ಭಾಸ್ ಅಂತ ನಾವು ಏಕೆ ಮಾಡ್ತೀವಿ, ಬಡವ್ರು ಮಾಡಲ್ಲೇನಲ್ಲ. ನಾವ್ ಒಂದ್ಸಲ ಹಿಂಗೆ ಅಣ್ಣ ಅಲ್ಲಿ ರೆಸ್ಟೋರೆಂಟ್ದಾಗ ಹೋಗಿದ್ದೆ, ಸಾರಿ ರೆಸಾರ್ಟ್ ರೆಸಾರ್ಟ್ ರೆಸಾರ್ಟ್ದಾಗ ಹೋಗಿದ್ದೆ.
ಹಾಂ, ಅವ್ರ ಸರಿ ಬಿಡು. ಹ್ಞೂ
ರೆಸಾರ್ಟ್ದಾಗ ಹೋದಾಗ ಗೊತ್ತಿಲ್ದೇನೆ ಯಾರೇ ಬರ ಅಂತ ತಿಳ್ಕೊಂಡು ಲೇಡೀಸ್ ವಾಶ್ರೂಮ್ದಾಗ ಹೋಗಿದ್ದೆ.
ಹಾಂ,
ಆಯ್ತು, ಆಕಿ ಬಂದ ಬೈಲತ್ತೊಳೆ ನಿಂಗೆ ಗೊತ್ತಾಗಲ್ಲ, ದೊಡ್ಡ ಕೋಣ ಆಗಿದಂಗೆ ಇದ್ದು ಮೀಸಿ ಬಂದವು ಗಡ್ಡ ಬಂದವು ಅಪ್ಪು ಅಲ್ರಿ. ಏನು ನಾವು ಈಗ ಎಲ್ಲ ಕೇಳೇ ಹೋಗಿದ್ದೆವು.
ಜರ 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 ಬರೀ.
ಇಲ್ಲಿ ತಿಂಬರಿ ಬ್ಯಾಡ ಹೇಳಿ ಮತ್ತೆ ನಮಗೆ ಸರ್ವ್ ಕರೆಕ್ಟಾಗಿ ಮಾಡಲ್ಲ ಇವ್ರು. भैया क्या है आपका पूछ के जाए ना, वो ऐसा जाके ऐसा वो
नहीं, पूछ के गया तो पर क्या बोला जो उधर फैमिली सेक्शन था, थोड़ा रजिस्ट्रेशन में लेडी आए तो वहाँ पे चल गए।
हाँ
वहाँ पे जेंट्स आए तो क्या प्रॉब्लम है सर?
फंक्शन को गया,
जी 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 जी, मालूम चल गया मैं।
आप अंदर जा रहे हो, ए, क्या है वो? हम पैसे देके खा रहे हैं ना।
ऐसा नहीं है, मैं रेस्पेक्ट के साथ है जी।
ಈಟಗನ ಫಾಲ್ತು ಅದ್ರ ಇದು ರೆಸ್ಟೋರೆಂಟು ಕರೆ ಹೇಳಕ್ಕೆ ಒಳಗೆ ಫ್ಯಾಮಿಲಿ ಸೆಕ್ಷನ್ ನಾ ಒಳಗೆ ಹೋದ್ರ ಒಳಗೆ ಹೋಗಿ ಏನ್ ಮಾಡ್ತಾರ, ಏ ಫ್ಯಾಮಿಲಿ ಸೆಕ್ಷನ್ ಹೊರಗೆ ಹೋಗಿ, ಫ್ಯಾಮಿಲಿ ಸೆಕ್ಷನ್ ಹೊರಗೆ ಹೋಗ ಅಂತ ಹೇಳ್ತಾರೆ. ನಾವು ತಿಮ್ಮೊಬ್ರಿಗೆ ಇಂಥ ಫ್ಯಾಮಿಲಿ ಸೆಕ್ಷನ್ ಹೊರಗೆ ಹೋಯ್ತು. ಇವ್ರು ಏನ್ ಹೇಳ್ತಾರ, ನಾವು ಏನಾರ ಬಿಟ್ಟಿ ಏನು
ಹೋಗಿ ಯಾಕೆ ಇರ್ತೀರ ಅಂತ ಸವಾಲ್ ತಗೊಳ್ತಿಲ್ಲ.
ಏ ಇಲ್ಲಿಗೆ ಹುಚ್ಚಿದೇನೆ ನಿನಗೆ ಆಗಿಲ್ಲ, ಹರ್ಟ್ ಆಗಿಲ್ಲ ಬಿ.
ಏ ಹಾರ್ಟ್ ಯಾಕೆ
ಚೋದಿ ಮಗನೇ, ಒಳ ಫ್ಯಾಮಿಲಿ ಸೆಕ್ಷನ್ ಹಾಕಿ ಮಂದಿ ಹೆಣ್ಮಕ್ಳರ
ಅಕ್ಕೋಗಿ ಏನೋ ಹೊರಗೆ ಬಂದು ಮಾತಾಡಿರ್ತ, ಅಲ್ಲಿ ಒಳಗೆ ಗುರಿ ಹಚ್ಚಿದವ್ರಂದ್ರೆ
ಮ ಒಳಗೆ ಹಸದಿರ್ತದೆ. ನೀ ಫ್ಯಾಮಿಲಿ ಸೆಕ್ಷನ್ ಒಳಗೆ ಹೋಗಿದಿ, ಏ ಫ್ಯಾಮಿಲಿ ಸೆಕ್ಷನ್ ಹೊರಗೆ ಬಾ ಅಂದ್ರೆ ನೀನು ನೀ ಮೈಲಿಗೆ ಆಗಿದ್ದೀನಿ ಮೈ ಚೋದಿ ಮಗನೇ. ನಮ್ಗೆ ಆಗಲ್ರಿ ಹೊಲ ಒಳಗೆ ಹೋಗೋದು ಫ್ಯಾಮಿಲಿ ಸೆಕ್ಷನ್, ಹೊರಗೆ ಹೋಗೋದು ಫ್ಯಾಮಿಲಿ ಸೆಕ್ಷನ್ ಹೊರಗೆ ಹೋಗೋ ಅಂತಂದ್ರೆ ಏನೋ ಏನು ಇಲ್ಲಿ ಬಿ ರಿಸರ್ವೇಶನ್ ಸಿಸ್ಟಮ್ ಮಾಡತ್ತಾರ ಹೆಂಗ ನಾವು ಹೇಳಕ್ ಹೋಗಂದ್ಮೇಲೆ ಹೋಗುದು ಒಳಗೆ. ಅದು ಅವನ್ ತಪ್ಪಲ್ಲ. ಚೋದಿ ಮಗನೇ, ಚೋದಿ ಮಗ ನಾವ, ಚೋದಿ ಮಗ. అన్న అక్కడ రెస్టారెంట్లో పోయినాం మేము. పోయిన తర్వాత బాహర్ కూర్చున్నాము కూర్చున్నాము. అక్కడ వెయిటర్ ఉంటుంది కదా, వెయిటర్ వాళ్ళకి అడిగి ఫ్యామిలీ సెక్షన్లో కూర్చోవచ్చా అని అడిగాను. అని చెప్పాడు. నేను లోపల పో లోపల పోయినా అంటే అక్కడ వెయిటర్ ఉంటారు కదా, ఇది ఫ్యామిలీ సెక్షన్ ఉంది మీరు అలా అలా చెప్పారు. డబ్బులు ದುಡ್ಡು ಕೊಡ್ದಿಲ್ಲತ್ತೀವ್ರಿ, ಅದ್ರ ಒಳಗೆ ಹೋಗಿ ಮೇಲೆ ಹೊರಗೆ ಹೊರಗೆ ಹೋಗೋಣ ಮಾತಿ ಅರ್ಥ ಏನ್ರಿ ಅದು? ಸೊ ಹಿಂಗೆಲ್ಲ ಟಾಲರೇಟ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಅಣ್ಣನ ಮ್ಯೂಸಿಕ್ ಕೇಳಂಗ ಮ್ಯೂಸಿಕ್ ನಾನು ಅನ್ಸ್ಬೇಡಿ, ಮ್ಯೂಸಿಕ್ ಇಲ್ಲಿ
ಮ್ಯೂಸಿಕ್ ಇಲ್ಲ ಮಾತಾಡತಾನ.
फोन पे फोन पे बात चल रही।
ಹಲೋ ಮೈ ಆರಾಮೇ ಮಾತಾಡತ್ತಾರ ಅಣ್ಣವ. ಅಂದ್ ನೋಡ್ರಿ ಮತ್ತೆ ಇದು ಬವರ್ಚಿ ರೆಸ್ಟೋರೆಂಟ್ ಅಂತ ಅವ ಇದ್ರ ಅವ್ರ ಅಪ್ಪರಿಗೆ ಹರ್ಟ್ ಆಗ್ಬೇಕು ನಿನಗೆ. ಅದು ಮನುಷ್ಯ ಇದ್ಮೇಲೆ ನನಗೆ ಭಾಳ ಹರ್ಟ್ ಆಗ್ಯದ. ರಿಜೆಕ್ಟ್ ಮಾಡಿ ಅವನಿಗೆ ಬೈದ್ ಹೊರಗೆ ಬಂದ್ಮೇಲೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಯದ ನೋಡ್ರಿ. ಅಣ್ಣ ಏನಾರ ಸ್ಟಾರ್ಟರ್ ತಗೋತೇವು ಅಂತಂದ್ರ ಇಲ್ಲ ಬಂತ್ರಿ ಅಂದ್ರು, ಬರೀ ಬಂತಿಕ ಅಂದ್ರು. ಬಂತು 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 ಬಂತ ಮಡ್ಗೆನೆ ಬಂತಲ್ಲ. ಅವ್ರು ಬರದ ನಮ್ ಸಲಾಡ್ಸೇ ಅದು ಇಲ್ಲ, ಮತ್ತೆ ತರ್ತಾರ ಹೆಂಗೆ ಅಣ್ಣ ಸಲಾಡ್ಸ್ ಅದು. ಹಾ ಪನ್ನೀರ್ ಇದೆ, ಪನ್ನೀರ್ ಬೇರೆ ಏನಿದೆ, ಪನ್ನೀರ್ ಕಾಜು ಬೋಲೋ ನಾ, ಕಾಜು इसमें हमको बहुत भूख लगे. तुमको भैया तुमको ऐसा डाल रहे तो मुंह में पानी आता है, नहीं आता ಕೆಲಸ ಬಾಯ್ದ ನೀರು ಬರಲ್ಲ ಅಂದ್ರು ಜೇನ್ ಬರುತ್ತ ಕೊಡಿ. ಪುಕ್ಷಟಿ ಬರ ಸುಖ ಅಣ್ಣ. ನೀನ್ ಮುಂದೆ ಹೇಳ್ತಿಲ್ಲ, ವಿಡಿಯೋದಾಗ ಹೇಳಿದ್ದೆ ಅಣ್ಣ ಒಂದ್ ಮಾತು. ನೀವು ಖರ್ಚು ಯಾರಿಗೆ ಮಾಡ್ರಿ ಗೊತ್ತಾ? ಖರ್ಚು ಮಾಡಿದ್ಮೇಲೆ ಬಿ ಅವರು ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು ನಿಮ್ಗೆ. ನಮ್ಮವರಲ್ಲಪ್ಪ ಹೋಗ್ಲಿ, ನಮ್ಮವರಲ್ಲಪ್ಪ ಅಂತ ಅನ್ಸ್ಬೇಕು. ಆ ಸ್ಯಾಟಿಸ್ಫ್ಯಾಕ್ಷನ್ ನೀವು ಎಷ್ಟು ಖರ್ಚು ಮಾಡ್ಬೇಡಿ,
ಒಂದೊಂದು ಖರ್ಚು ಮಾಡಕ್ ಹೋಗ್ಬೇಡ್ರಿ.
ಖರ್ಚು ಮಾಡ್ಲಕ್ ಹೋಗ್ಬೇಡ್ರಿ, ಹತ್ತು ಅಲ್ಲಕ್ ಹೋಗ್ಬೇಡ್ರಿ.
ಅರ್ರೆ ಹೋದು ಶಂಬರ್ ರೂಪಾಯಿ ಅಂತ ಅನ್ಬೇಡ್ರಿ.
ಹಂಗ್ ಮಾಡಿದ್ ಮಾಡ್ಲಕ್ಕ ಬಿಡೋಡ್ ಖರ್ಚಲ್ಲ. ಸೊ ಮನೆ ರಾಷನಿಗೆ ಕೊಡ್ಲತ್ತಾರ ಸಿದ್ದರಾಮಯ್ಯ ತಿಂದ್ ಕೊಡ್ರಿ. ಮತ್ತೆ ಊಟ ಎಲ್ಲ ಮುಗಿಸ್ಕೊಂಡು ಕುಂತೇವು, ಬಂದು ಬಿಲ್ನು ಕೊಟ್ಟುನು. ನಮ್ ಕಡೆ ಎರಡ್ ಮೂರ್ ಸಲ ನೋಡೋನ್ರಿ, ಟಿಪ್ಸ್ ಕೊಡ್ತಾರೆ ಯಾರೋ. ನಾವೇ ಟಿಪ್ಸ್ ಕಸ್ಕೊಂಡು ಹೋಗ್ಲೇ ನೀವೇನು. ದಿಲೀಪ್ಗ ಒಂದು ಚಾಲೆಂಜ್ ಕೊಡ್ತೀರಿ ಈಗ, ಅವನಿಗೆ ಕಣ್ಮುಚ್ಚಿ ತಿರುಗಿಸ್ತಾರ ಅವ್ನು ಯಾಕಡೆ ಅಂತ ಹೇಳ್ಬೇಕು. ನೋಡ್ಕೊ ಈಗ ಎಕಡೆ ಕಡೆ ಅದ.
ಬೆಂಕಿ
ಕಣ್ಗೆ ಏ
ಕಣ್ಣ ಖಾರ ಕಾಣದ ನೋಡಿದೆ ನಿಮ್ಮ ನಿಮ್ ಪೋರಿ ಮೇಲೆ ನೀನು.
ನೀ ಎಲ್ರ ಹೇಲ ಗಿಲ ಕಾಲಿಗ್ದಿ ಅಂದ್ರ
ಒಂದ್ ಹೆಜ್ಜೆ ಮ್ಯಾಲ ಹಿಡಿ ಜರ. ಸರ್ಪ್ರೈಸ್
ಇದೆ
ಅಣ್ಣ ಹಿಂಗ್ ಮಾಡು ಸರ್ಪ್ರೈಸ್ ಆ ಸರ್ಪ್ರೈಸ್ ನನ್ನ ಕಡೆ ದಿಲೀಪ್ ಒಂದ್ ಚಸ್ಮಾ ಸರ್. ಇವು ಇವೇ ಬರೀ ಹೊರ ಒಳಗೆ ಏನ್ರ ಹೊಸ ಹೋಗೋಣ ಅಂದ್ರೆ ಅಚ್ಚ ದಿಲೀಪ್ ಭಾರಿ ಕಲೋಡ್ಕ. ಮತ್ತೆ ಯಾವ ತಗೋತಿ?
ಗಾಡಿ ನಡಿ ಹೋಗೋಣ.
ತಗೋ ತಗೋ, ಯಾವ್ದಾರು ತಗೋ, ಕಿತ್ತು ತಗೋ.
ಗಾಡಿ ಮ್ಯಾಗ ಓಡಾಡೋದೇ ಇಲ್ಲ.
ಇಲ್ಲ ಮತ್ತೆ ಯಾಕೆ ಮತ್ತೆ ಫ್ಯೂಚರ್ದಾಗ ಗಾಡಿ ತಗೊಂಡೆ ಅಂದ್ರೆ ಬಿ
ನಾವು ಹೈದರಾಬಾದ್ ಹೋಗೋರಿದ್ದೇವೆ.
ತಗೋ ತಗೋ, ಈಗ ಇದು ತಗೋ, ಇರ್ಲಿ ಸುಮ್ಮನೆ ನನ್ನ ಕಡೆ ತಗೋ ತಗೋ, ರೊಕ್ಕನ ಕೊಡ್ತೆ ನಾವು.
ಯಾರು ಕೊಟ್ರು?
ತಲೆ ಖರಾಬಪ್ಪ. ಸರ್ಪ್ರೈಸ್ ಅದು ಕೋಟ ಅವ ಅಲ್ಲೇ ಅದ. ನಾವ ಏನ್ ಹೇಳ್ಬೇಕು? ಹಾ ನೋಡ್ರಿ, ನಾವ್ ಮನ್ಯಾಗ ಕೂಡ ಹಿಂಗ ಏನ್ರ ಒಯ್ದ ಹೊರಗಿಂದು ತಿಲ್ಲಕ್ಕಾಗ್ಲಿ ಏನ್ರ ಸ್ವಲ್ಪ ಫ್ರೂಟ್ಸ್ ಅದೇನ್ರ ಒಯ್ದ ಅಂದ್ರ ಮನ್ಯಾಗ ಇಂಟ್ರೆಸ್ಟ್ ತೋರ್ಸೋದ್ ತಿನ್ನಲ್ರಿ ಅವ್ರು. ಅಯ್ಯ ಏನ್ ತಂದಿದಿ ಅಂತ. ಸೊ ನೆಕ್ಸ್ಟ್ ಟೈಮ್ ಎಲ್ಲ ನಮ್ಮನ್ನ ನಾಚಿಕೆ ಬರ್ತದೆ. ಓ ಇವಾಗ ನಾವ್ ಹೋಯ್ತಾ ಹೋಯ್ತಾ ಗಾಡಿ ಯಾಕೆ ನಿಂದ್ರಿಸಿದ್ದೇವ ಅಂತಂದ್ರ ಪಾನಿಪುರಿ ಬಂಡಿ ನಮಗೆ ಗಳಿಸ್ತಿದ್ವು ಅಣ್ಣವ್ರ ಪಾನಿಪುರಿ ಬಂಡಿ ನೋಡಿ. ಇದು ಯಾವ್ದ್ರಿ? ಏನ್ ಮಾಡ್ಲತ್ತೀರಿ ಇಲ್ಲಿ? ಏನೋ ಎಲ್ಲ ಮುಗ್ದೋಗ್ಯದ ನಿಮ್ಮದ್ ಬಿ ಸಂತಿ ಮುಗ್ದ. ಜಾತ್ರೆಗೆ ಏನ್ ಮಾಡ್ರಿ? ಜಾತ್ರೆ ಮನಾರ್ ಮಾಡಿರಂತವ್ರು.
ಅದ್ರದ್ದೇ ಮಾಡ್ರ ಅವ್ರು.
ಹಾ ಇಲ್ಲ, ಓದೋದ್ ಕೊಟ್ಟು ಒದ್ರ ತಗೊಂಡಂಗ ನಾವ್ ಸುಮ್ಮನೆ ಊರಿಗೆ ನಡೆದಿದ್ದೇವ್ರಿ. ಅಚಾನಕ್ ರಾಹುಲ್ ಫೋನ್ ಹಚ್ಚು, ಎಲ್ಲಿದ್ರಿ ಅಂತ. ಎಪ್ಪತ್ ಕಿಲೋಮೀಟರ್ ದೂರ ಇದ್ದಾಗ ಅವ ಬಿ ಐವತ್ ಕಿಲೋಮೀಟರ್ ದೂರ ಬಂದನ್ರಿ. ನಾವ್ ಇಲ್ಲೇ
ಇಲ್ಲಿ ಬರ್ರಿ ಇಲ್ಲಿ ಬರ್ರಿ ಇಲ್ಲಿ ಬರ್ರಿ ಅಂತ ಇಲ್ಲಿ
ಇಲ್ಲೇ ಇದ್ದೇವ್ರಿ ಅಂದೇವು. ಆಯ್ತು, ನಾವ್ ಇದ್ದ ಜಾಗದಾಗ ಹನಾವ ಕೋಇನ್ಸಿಡೆನ್ಸ್ ನೋಡ್ರಿ. ಪ್ರಪಂಚ ಗೋಲ್ ಅಂತ ಅದಕ್ಕೆ ಅಂತ. ಮತ್ತೆರಡು ಕಿಲೋಮೀಟರ್ ಒಳಗ್ ಬಾಲ್ ಅಂತ, ಮತ್ತೆರಡು ಕಿಲೋಮೀಟರ್ ಒಳಗ್ ಹೋಗ್ಬೇಕು.
ಅವ್ನ್ ಪೂರ ತಂಟ ಕಡ್ದ ನಮ್.
ಏ ಬಿಸ್ಲ ಬ್ಯಾಸ್ಗಿನ ಸ್ಟಾರ್ಟ್ ಆಗಿಲ್ರಿ ಇನ್ನ. ಆದ್ರೂ ಬ್ಯಾಸ್ಗಿ ಹೆಂಗದ ನೋಡ್ರಿ, ಎಲ್ಲ ಗಿಡಗಳು ಒಣದ್ ಹೋಗ್ಲತ್ತ. ಸರ್ ನಿಮ್ಮ ಹೆಸರು ಎಂದರಿ? ಅಲ್ಲಾ ಬಕ್ಸ್. ವಿರಾಟ್ ಕೊಹ್ಲಿ ಅವ್ರು ಪಾನಿಪುರಿ ಮಾರ್ಲತ್ತಾರ. ಸೇಮ್ ಹಾರ ವಿರಾಟ್ ಕೊಹ್ಲಿ ಇದ್ದಿಲ್ಲ ಜರ.
ಸೇಮ್ ದಾಡಿ ಮೂಗು
ದಾಡಿ ಮೂಗೆಲ್ಲ ವಿರಾಟ್ ಕೊಹ್ಲಿ ಇದ್ದಂಗೆ ಅದ ಸರ್ ಅದು.
ಕಟ್ಸ್ಬಿ ಹಂಗೆವ ಟಿ ಶರ್ಟ್.
ಹ್ಮ್ ಹೆಚ್ಚಿಗೆ ಮಾತಾಡ ಬೈಕ್ ಕಳ್ಸ್ರ ಹೋಯ್ತು ಸುಮ್ಮನೆ. ಅಪ್ಪ ಪರಗಳು ನೋಡ್ರಿ ಎಷ್ಟು ಜನ ಬಿಸ್ಲಾಗ ಆಡತ್ತಾರ ನೋಡ್ರಿ. ಹಾ ಈ ಊರಿಗೆ ಬಂದೇವ್ ನಾವು. ಸಾಲೆ ಅವೇ ಸಾಲೆ ಬಿರ್ನಾಳಿ ಬಂದಿದ್ದೆವು. ಇಲ್ಲಿ ನಮ್ದು ರಾಹುಲ್ ಅವರು ಕೆಲ್ಸದ ಮೇಲೆ ಹೋಗ್ಯಾರ್ರಿ ಇಲ್ಲಿ ಯಾವ್ದೋ ಮನ್ಯಾಗ. ಯಾವ ಮನೆ ಅಂತ ಹೇಳತ್ತಿಲ್ಲ ನಮಗ ಅವ್ರು. ನೀರೆಲ್ಲ ಕುಡಿತಿದ್ದೆವು ಒಂದ್ ಸಲುವಾಗಿ ಅಲ್ಲಿಂದ ಇಲ್ಲಿಗೆ ಬಂದಿದ್ದೆವು. ನೀರ ಕುಡಿತಾವ ಅಂತಂದ್ರ ನೀರ್ ಕೊಡ್ಲೇಬೇಕಾರ್ಲತ್ತಿಲ್ಲ. ನಿಮ್ದು ಐಸ್ ಕ್ರೀಮ್ ಯಾವ ರೀ?
ಕುಲ್ಫಿ ಅವ, ಚಾಕು ಬರವ, ಆರೆಂಜ್ ಅವ.
ಆರೆಂಜ್. ಹಲೋ
ಏ ಎಲ್ಲಿದ್ಗೆ?
ನಿನ್ನ ಅವನ್ ಬಾಸ್ ಬಂದ್ ಒಂದ್ ಗಂಟೆ ಆಯ್ತು ರೀ.
ಮಮ್ಮವ್ರು ನೋಡ್ರಿ ಅದಕ್ಕೆ ಹೆಂಗ್ ಜುಗಾಡ್ ಮಾಡ್ಯಾರ. ಪ್ಲಾಸ್ಟಿಕ್ ಬಾಟ್ಲಿಗೆ ಬಟ್ಟಿ ಸುತ್ತಿ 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 ತಣ್ಣಗೆ ಮಾಡ್ಯಾರ ಮಮ್ಮವ್ರು.
ಫ್ರಿಜ್ ಮಾಡ್ರ
ಬಿಸಿಲು ಬಡ್ಲತ್ತಲ್ರಿ ಸರ್ ಈಗ ಆಗಳೇನೆ.
ಬಿಸಿಲು.
ಇನ್ನ ಬೇಸಿಗೆ ಸ್ಟಾರ್ಟ್ ಆಗಿಲ್ಲ, ನೀವು ಮತ್ತೆ ಮೂರು ತಿಂಗಳು ಹೆಂಗೆ ಬದುಕಬೇಕು ನೀವು.
ಸರ್, ನೀವು ದಿನ ಓಡಾಡ್ತಾರಲ್ಲ, ನಿಮಗೆ ಚಕ್ಕಿ ಹಿಡಿಯಲ್ಲ?
ಉರ್ಚಿಗೆ ಉರ್ಚಿಗೆ ಅಲ್ರಿ.
ಅದ ನಿಮ್ಮಲ್ಲಿ
ಔಷಧಿ ಅದ ಏನದ ಹೇಳ್ರಿ ಅಮ್ಮ ಬೀಜರ. ಅರ್ಧ ಚಾ ಅರ್ಧ ನೀರು.
ಅವಾಗಿನ ಅವಾಗ ಕಮ್ಮಿ.
ಅವಾಗಿನ ಕಮ್ಮಿ ಉರ್ಚಿಗೆ ಹಿಡಿದ್ರೆ ಹಂಗೆ ಮಾಡ್ರಿ.
ನನಗೆ ಇವತ್ತು ಹಿಡಿಯಪ್ಲೇ ಅದ ಅಸ್ಲಿಕ್ಕೆ.
ಆರೆಂಜ್ ಐಸ್ ಕ್ರೀಮ್ ಅಂತ ನೋಡ್ರಿ ಇದಕ್ಕೆ. ಇದು ತಿಂದ್ರಿ ಅಂದ್ರೆ ನಾಲಿಗೆ ಕೆಂಪ ಆಯ್ತದ, ನಾಲಿಗೆ ದಪ್ಪನೂ ಆಯ್ತದ.
ಮಗ ರಾಹುಲ್.
ಗುಂಡು ಗುಂಡು ಗುಂಡು
ನಾ ಕೈ ತಗೊಂಡ್ಬಿಡ್ತೀನಿ.
ಓದೋದ್ ಕೊಟ್ಟು ಒದಡ ತಗೊಂಡಂಗಂತ ಸುಮ್ಮನೆ ಹಚ್ಚ ನಮಗ ಆಯ್ತು ಸಿಕ್ಕೇವು.
ಯಾಕೆ ಹೋಗಿದಿ? ಸಂಡಸ್ ಹೋಗಿದಿ?
ಮತ್ತೆ ಪುಕ್ಸಟೆ ಗಾಡಿ ಮೇಲೆ ಹೊಂಟನ್ರಿ ಅವ. ಹಿಂಗದ ಲೆಕ್ಕ ಇದು.
ಹಿಂಗ್ ಹೋದ್ರ ಅಂದ್ರೆ ಸೀದಾ ಅಲ್ಲಿಗೆ ಹೋತ್ರಿ ಮುತ್ತಂಗಿಗೆ.
ಹಿಂಗ್ರಿ?
ಹಾ ಹಾ ರೀ ಆಯ್ತು.
ಗೊತ್ತಲ್ರಿ?
ಹಾ ರೀ.
ಹಾ ರೀ, ಬಂದಿ ಆ ಕಡೆ ನೀವು.
ಹಾಂ, ಸಬ್ಸ್ಕ್ರೈಬ್ ಮಾಡ್ಕೊರಿ goldenloki ಅಂತ ಖಾಲಿ ಇದ್ದಾಗ ನೋಡ್ರಿ.
ನೀವು ಯೂಟ್ಯೂಬ್ ಚಾನಲ್ ತೆಗಿಬೇಕು.
ಅಣ್ಣ ಇದು ಯಾವ್ರಿ? ಗೌಡಪ್ಪ ಗೌಡ ಗೌಡಪ್ಪೋ ಗೌಡ ತಾಂಡ ಅದು. ಪ್ರತಿಯೊಂದ್ ತಾಂಡದಾಗ್ನು ಭಾಳ ಅಬ್ಸರ್ವ್ ಮಾಡಿ ನೋಡೀನ್ರಿ, ಸ್ಕೂಲ್ ಇದ್ದೇ ಇರುತ್ತೆ ರೀ, ಕಂಪಲ್ಸರಿ ಸ್ಕೂಲ್ ಇದ್ದೇ ಇರುತ್ತೆ.
ನಮಸ್ಕಾರ ರೀ. ನಮಸ್ಕಾರ, ಆರಾಮ್ ನಮಸ್ಕಾರ, ನಮಸ್ಕಾರ. ಬ್ರಿಡ್ಜ್ ಮಾಡತ್ರಿ, ಬ್ರಿಡ್ಜ್ ಕಾಯ್ಲತ್ರಿ ನೀವು?
ಇವ್ರ ಪ್ಯಾಂಟ್ ನೋಡ್ರಿ ಅಲ್ಲಿ ಒಂದು.
ನಮ್ ಗುಡ್ಡದ ಹೀಟಿಗೆ ಸೀಟ್ ಹೆಂಗ ನೋಡಿ ಪೂರ ಮೆತ್ತಗೆ. ಹಾರ್ಡ್ ವರ್ಕಿಂಗ್ ಮಾಡ್ತಾರ ನೋಡ್ರಿ. ಬೆಳಗ್ಗೆ ಹೋಗಿ ಇವಾಗ ಹೊಂಟ್ರೆ ಗೊತ್ತಿಲ್ಲ, ಬಟ್ ನಾ ಬೆಳಿಗ್ಗೆ ಹೋಗಿದ್ದ ಇವಾಗ ಊರಿಗೆ ಬರ್ಲಕ್ ಇಷ್ಟ ಐತ್ರಿ. ಪೂರ ಸಾಯಂಕಾಲ ಸೂರ್ಯ ಮುಳುಗ್ ಹೋಗ್ಲತ್ತನ. ಯಾರು ಸತ್ತೋರ್ನು ಸೂರ್ಯ ಸಾಯಲ್ಲ ನೋಡ್ರಿ. ಹಾ ಏನತ್ತವ ಯಾರಿಗೂ ಸಾವಿಲ್ಲ, ಸೂರ್ಯನಿಗೆ ಸಾವು ಬಿಟ್ಟಿಲ್ಲ, ನಮಗ್ ಸಾವು ಬಿಡತ್ತ ಅದ ಅದನ್ನೂ ಗೊತ್ತಿಲ್ಲ. ದಿಲೀಪಗ್ ಅವನೂರಿಗೆ ಬಿಟ್ಟ, ರಾಹುಲ್ ಅವನೂರಿಗೆ ಬಿಟ್ಟ, ಇಷ್ಟು ಮಂದಿ ಊರಿಗೆ ಬಿಟ್ಟು ನಾ ವಾಪಸ್ ಊರಿಗೆ ಬಂದ. ಎಲ್ಲರಿಗೂ ಊರಿಗೆ ನಾನೇ ಬಿಡ್ತೇರಿ, ಬಟ್ ನನಗೆ ಯಾರು ಊರಿಗೆ ಬಿಡಲ್ಲ. ಎನರ್ಜಿ ಹೆಂಗದ ಗೊತ್ತಿರೋಲ್ಲ.